Hi, hello, namaste friends, welcome back to my YouTube channel happy ವರ್ಲ್ಡ್ಗೆ ನಿಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ. I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಆ್ಯಂಡ್ ಇವತ್ತಿನ ಈ ಒಂದು ವಿಶೇಷವಾದಂಥ ವ್ಲಾಗಲ್ಲಿ ನಾನು ನಿಮ್ಮನ್ನು Melukote ಚೆಲುವನಾರಾಯಣ ಸ್ವಾಮಿ ಟೆಂಪಲ್ಗೆ ಕರ್ಕೊಂಡು ಹೋಗ್ತಾ ಇದ್ದೀನಿ. ಆ್ಯಂಡ್ ಅಲ್ಲೇ ಹಂಗೆ ಚಿಕ್ಕಟ್ಟಿ ಹತ್ರ ಇರುವಂಥ ನಮ್ಮ ಮನೆ ದೇವರು, ಹೆಣ್ಣು ದೇವರು ಮುದ್ದಮ್ಮ ಮಾರಮ್ಮ ಟೆಂಪಲ್ಗೆ ನಾನು ಕರ್ಕೊಂಡು ನಿಮ್ಮನ್ನು ಹೋಗ್ತಾ ಇದ್ದೀನಿ. ಸೊ I hope ನೀವೆಲ್ಲರೂ ಈ ವಿಡಿಯೋನ ಎಂಜಾಯ್ ಮಾಡ್ತೀರಾ. ಹಾಗೆ ಇದೊಂದು ಸಣ್ಣ ವ್ಲಾಗ್ ಇದು, ನಾವು ಮನೆ ದೇವ್ರಿಗೆ ಹೋಗಿದ್ವಿ. ಸೊ ಹಾಗಾಗಿ ಒಂದು ಸಣ್ಣ ವ್ಲಾಗನ್ನು ಮಾಡಿದ್ದೀನಿ. ಬನ್ನಿ ಈಗ ವ್ಲಾಗಲ್ಲಿ ಏನೇನಿದೆ ಅಂತ ನೋಡೋಣ. ಸೊ ಫ್ರೆಂಡ್ಸ್, ನಾವೆಲ್ಲರೂ ಬೆಳಗ್ಗೆ ರೆಡಿ ಆಗಿಬಿಟ್ಟು ಬೆಳಗ್ಗೆ ಒಂದು 7 o'clock ಹಂಗೆ ನಾವು ಹೊರಟಿದ್ದು. ಸೊ ನಾವು ಯಾರ್ಯಾರು ಹೋದ್ವಿ ಅಂದರೆ ನಾನು, ಅಮ್ಮ, ತಂಗಿ ಮತ್ತು ನಮ್ಮ ಮಕ್ಕಳು ಮತ್ತು ತಂಗಿ ಮಕ್ಕಳು, ಮಾಮನ ಕಾರಲ್ಲೇ ಹೊರಟಿದ್ದು. ಸೊ Melukote ಸ್ವಲ್ಪ ದೂರನೇ ಇದೆ ಅಲ್ವಾ, ಸೊ ಹಾಗಾಗಿ ನಾವು ಕಾರಲ್ಲೇ ಹೊರಟ್ವಿ. ಸೊ ಫಸ್ಟು ಮನೆ ಹತ್ರನೇ ಕಾರಿಗೆ ಪೂಜೆ ಎಲ್ಲ ಮಾಡ್ಕೊಂಬಿಟ್ಟು ನಾವು ಹೊರಟಿದ್ದು. ಕಾರಿಗೆ ಪೂಜೆ ಮಾಡಿಬಿಟ್ಟು ಅಜ್ಜಿಗೆಲ್ಲ ನಮಸ್ಕಾರ ಮಾಡ್ಕೊಂಡು ನಾವು ಹೊರಟ್ವಿ. ಸೊ ಮಕ್ಕಳಂತೂ ಸಿಕ್ಕಾಪಟ್ಟೆ ಎಂಜಾಯ್ ಮಾಡ್ತಾಯಿದ್ರು. ಅಂದರೆ ಅವ್ರಿಗೆ ಲಾಂಗ್ ಜರ್ನಿ, ಅವ್ರಿಗೆ ಹೊರಗಡೆ ಹೋಗೋದು ಅಂದ್ರೇ ಮಕ್ಳಿಗೆ ಸಾಮಾನ್ಯ ಖುಷಿ ಅಲ್ವಾ. ಸೊ ಇಲ್ಲಿ ಕೂಡ ಮಕ್ಳಿಗೆ ಸಖತ್ತು ಖುಷಿ, ಅದು ಚಿಕ್ಕ ಪಾಪು ಇದೆ ಅಲ್ಲ, ಸೊ ಹಾಗಾಗಿ ಮಕ್ಕಳಂತೂ ಸಖತ್ತು ಎಂಜಾಯ್ ಮಾಡ್ತಾಯಿದ್ರು. ಆ್ಯಂಡ್ ಎಸ್, ನಾವೆಲ್ಲ ಹೊರಟ್ವಿ. ಇದು Mandya ರೂಟು. ಮಂಡ್ಯದಿಂದ ಇನ್ನೂ ಸ್ವಲ್ಪ ಮುಂದೆ ಹೋಗಬೇಕು. ಮೊದಲೆಲ್ಲ ನಾವು ಚಿಕ್ಕ ಹುಡುಗರಿದ್ದಾಗ ಹೆಂಗೆ ಹೋಗ್ತಿದ್ವಿ ಅಂದರೆ ಫಸ್ಟು ಟ್ರೈನಲ್ಲಿ ಹೋಗ್ತಾಯಿದ್ವಿ. ಮಂಡ್ಯವರೆಗೂ ಟ್ರೈನಲ್ಲಿ ಹೋಗ್ಬಿಟ್ಟು ಮಂಡ್ಯದಿಂದ ಮತ್ತೆ Melukote ಬಸ್ ಸಿಗುತ್ತೆ. ಸೊ Melukote ಬಸ್ಸಲ್ಲಿ ನಾವು ಮೇಲ್ಕೋಟೆಗೆ ಹೋಗ್ತಾಯಿದ್ವಿ. ಅಲ್ಲಿ ಚಿಕ್ಕ ಮಕ್ಕಳಿದ್ದಾಗೆಲ್ಲ ಒಂಥರ ಇನ್ನೂ ಚೆನ್ನಾಗಿರೋದು, ಬಸ್ಸಲ್ಲಿ ಹೋದರೂ ಕೂಡ ಅದೊಂಥರ ಜರ್ನಿನೇ ಒಂಥರ ಚೆನ್ನಾಗಿರ್ತಿತ್ತು. ಈಗ ಮಕ್ಕಳೆಲ್ಲ ಇರೋದ್ರಿಂದ ಕಾರಲ್ಲೇ ಹೋಗ್ಬಿಡ್ತೀವಿ. ಸೊ ನಮಗೆ ಹೋಗ್ತಾ ಹೋಗ್ತಾ ಆನ್ the way ಒಳ್ಳೆ ಗ್ರೀನರೀಸ್ ಎಲ್ಲ ಸಿಗುತ್ತೆ. ಲೈಕ್ ಆ ಕಡೆ ಸೈಡ್ Mandya ಸೈಡೆಲ್ಲ ಸ್ವಲ್ಪ ಶುಗರ್ ಕೇನ್ ಜಾಸ್ತಿ ಬೆಳೀತಾರಲ್ವ, ಸೊ ಹಾಗಾಗಿ ಕಬ್ಬಿನ ಜಲ್ಲೆ, ಶುಗರ್ ಕೇನು, ತೆಂಗಿನ ತೋಟ ಇವೆಲ್ಲ ತುಂಬ ಇದೆ. ನೀವೇ ನೋಡ್ತಾ ಇದ್ದೀರಲ್ಲ, ಗ್ರೀನರೀಸ್ ಅಂತೂ ಸಿಕ್ಕಾಪಟ್ಟೆ ಇದೆ. ಜಾಸ್ತಿ ಶುಗರ್ ಕೇನೇ ನಾನು ನೋಡಿದ್ದು. ಆ್ಯಂಡ್ ಮತ್ತು ನಾವು ಚಿಕ್ಕ ಹುಡುಗರಿದ್ದಾಗೆಲ್ಲ ಅದೊಂಥರ ಚೆನ್ನಾಗಿತ್ತು. ಅಲ್ಲಿ ಕಲ್ಯಾಣಿ ಇದೆ, ಕಲ್ಯಾಣಿಲಿ ಸ್ನಾನ ಮಾಡ್ಕೊಂಬಿಟ್ಟು ಆಮೇಲೆ ಬೆಟ್ಟ ಹತ್ಬಿಟ್ಟು ಮತ್ತೆ ತಿರ್ಗಾ ರಿಟರ್ನ್ ನಾವು ಟ್ರೈನಲ್ಲೇ ಬರ್ತಾಯಿದ್ವಿ. ಮೇಲ್ಕೋಟೆಯಿಂದ ಮಂಡ್ಯಗೆ ಬಸ್ಸಲ್ಲಿ ಬಂದುಬಿಟ್ಟು ಮಂಡ್ಯದಿಂದ ಟ್ರೈನಲ್ಲಿ ಬರ್ತಾಯಿದ್ವಿ. ಸೊ ಈಗ ಅಷ್ಟೆಲ್ಲ ಜರ್ನಿ ಮಾಡಬೇಕು ಅಂದರೆ ಚಿಕ್ಕ ಮಕ್ಳನ್ನ ಕರ್ಕೊಂಡೆಲ್ಲ ಒಂಥರ ರಿಸ್ಕ್ ಅನಿಸುತ್ತೆ, ಹಾಗಾಗಿ ಕಾರಲ್ಲೇ ಹೋಗ್ಬಿಡ್ತೀವಿ. ಸೊ ಹೋಗ್ತಾ ಅಲ್ಲೇ ಟಿಫಿನ್ ಮಾಡಿಕೊಂಡು ಆಮೇಲೆ ಮುಂದೆ ಹೋದ್ವಿ. ಸೊ ನೋಡಿ, ಮಕ್ಕಳಂತೂ ಸಿಕ್ಕಾಪಟ್ಟೆ ಕೂಗಾಡ್ತಾ ಇದ್ದಾರೆ ಗಾಡೀಲಿ, ಸಖತ್ ಎಂಜಾಯ್ ಮಾಡ್ತಾ ಇದ್ದಾರೆ.
ಆ್ಯಂಡ್ ಹಾಗೆ ಈ ಸತಿ ಏನಂದರೆ ನನ್ನ ಮಗನಿಗೆ ಮುಡಿ ಕೊಡಬೇಕು ಅಂತ ಕೂಡ ಅಂದ್ಕೊಂಡಿದ್ದೆ. ತುಂಬ ದಿನದಿಂದನೇ ಅಂದ್ಕೊಂಡಿದ್ದೆ ಮುಡಿ ಕೊಡಬೇಕು ಅಂತ. ಅವನಿಗೆ ಮುಡಿ ಕೊಡೋಕ್ಕೆ ಅವನಿಗೆ ಫುಲ್ಲು ಬ್ರೈನ್ ವಾಶ್ ಮಾಡಿ ಅವನಿಗೆ ಸಿಕ್ಕಾಪಟ್ಟೆ ಟ್ಯೂನ್ ಮಾಡಿ, ಈಗ ಸ್ವಲ್ಪ ಬೆಳೆದ್ಬಿಟ್ಟಿದ್ದಾನಲ್ವ, ಮುಡಿ ಕೊಡಲ್ಲ ಅಂತ ಹಠ ಮಾಡ್ತಿದ್ದ. ಸೊ ಹಾಗಾಗಿ ಅವನಿಗೊಂಚೂರು ಬ್ರೈನ್ ವಾಶ್ ಮಾಡಿ ಒಂದು ಸ್ವಲ್ಪ ನಯಸ್ ಮಾಡಿ ಅವನಿಗೆ ಮುಡಿ ಕೊಡಿಸಿದ್ದು. ಸೊ ಅಲ್ಲೂ ಕೂತ್ಕೊಂಡು ಸ್ವಲ್ಪ ಕೊರಗ್ತಾ ಇದ್ದ, ನನ್ನ ಕೂದಲೆಲ್ಲ ಹೋಯ್ತು ಹೋಯ್ತು ಅಂತ. ಸೊ ದೇವ್ರಿಗೆ ಹಂಗೆಲ್ಲ ಹೇಳಬಾರ್ದು ಅಂತ ಹೇಳಿಬಿಟ್ಟು ಅವನಿಗೆ ಮುಡಿ ಕೊಟ್ವಿ. ಮುಡಿ ಕೊಟ್ಬಿಟ್ಟು ಅವನಿಗೆ ಆಮೇಲೆ ಕಲ್ಯಾಣಿ ಹತ್ರ ಹೋಗಿ ಕಲ್ಯಾಣಿ ಹತ್ರ ಅವ್ನು ಮಾತ್ರ ಸ್ನಾನ ಮಾಡ್ಕೊಂಡ. ಆಮೇಲೆ ನಾವೆಲ್ಲ ಜಸ್ಟ್ ಕಲ್ಯಾಣಿಗೆ ನಮಸ್ಕಾರ ಮಾಡಿಕೊಂಡು ನಾವು ಪೂಜೆ ಮಾಡಿಬಿಟ್ಟು ಬಂದ್ವಿ. ಕಲ್ಯಾಣಿ ಹತ್ರ ಅಂತೂ ಸಿಕ್ಕಾಪಟ್ಟೆ ಪಾಚಿ ಕಟ್ಬಿಟ್ಟಿದೆ. ಒಂದು ಚೂರು ಸ್ಕಿಡ್ಡಾಗಿ ಜಾರಿದ್ರೆ ಅಷ್ಟೇ, ಸಖತ್ತು ಪಾಚಿ ಕಟ್ಟಿದೆ. ಆ್ಯಂಡ್ ಫಿಶ್ ಕೂಡ ತುಂಬ ಇದೆ, ಬಟ್ ಆದರೂ ತುಂಬ ಜಾರ್ತಾ ಇತ್ತು. ಸೊ ತುಂಬ ಹುಷಾರಾಗಿ ನಿಂತ್ಕೊಬೇಕು ಸ್ನಾನ ಮಾಡ್ಕೊಳ್ಳೋಕ್ಕೆ. ಅದಕ್ಕೆಲ್ಲ ತುಂಬ ಜನ ಅಲ್ಲಿ ಸ್ನಾನ ಕೂಡ ಮಾಡ್ತಾಯಿದ್ರು. ನಾವು ಮನೆಯಲ್ಲೇ ಫ್ರೆಶ್ ಅಪ್ ಆಗಿದ್ವಿ. ಸೊ ಹಾಗಾಗಿ ಜಸ್ಟ್ ಕಲ್ಯಾಣಿ ನೀರಿಗೆ ನಮಸ್ಕಾರ ಮಾಡಿಕೊಂಡು ಪೂಜೆ ಮಾಡಿಕೊಂಡು ನಾವು ಹೊರಟಿದ್ದು. ಆ್ಯಂಡ್ ಅಲ್ಲೂ ಕೂಡ ಈ ಥರ ಸ್ವಾಮಿಗಳು ಬಟ್ಟೆಲ್ಲ ಹಚ್ಬಿಟ್ಟು ಎಲ್ಲ ಪೂಜೆ ಎಲ್ಲ ಮಾಡ್ತಾಯಿರ್ತಾರೆ. ಸೊ ನಾವು ಕಲ್ಲಿಗೆಲ್ಲ ಪೂಜೆ ಮಾಡಿಬಿಟ್ಟು ಕಲ್ಯಾಣಿಗೆ ನಮಸ್ಕಾರ ಹಾಕ್ಕೊಂಡು ಹಾಗೆ ಫಿಶ್ಶಿಗೆ ಸ್ವಲ್ಪ ಇದು ತೊಗೊಂಡೋಗಿದ್ವಿ, ಕಡಲೆಪುರಿ ಮಂಡಕ್ಕಿ ತೊಗೊಂಡು ಹೋಗಿದ್ವಿ. ಅದನ್ನ ಫಿಶ್ಶಿಗೆ ಹಾಕ್ಬಿಟ್ಟು ನೋಡಿ ಎಷ್ಟೊಂದು ಫಿಶ್ ಇದೆ ಅಲ್ಲ, ಸಿಕ್ಕಾಪಟ್ಟೆ ಫಿಶ್ಗಳಿದೆ. ಸೊ ಕಲ್ಯಾಣಿಗೆ ನಮಸ್ಕಾರ ಮಾಡ್ಕೊಂಡು ನಾವು ಬೆಟ್ಟ ಹತ್ತೋಣ ಅಂತ ಅಂದ್ಕೊಂಡ್ವಿ. ಬಟ್ ಬೆಟ್ಟ ಹತ್ತೋಕ್ಕೂ ಮುಂಚೆ ಕೆಳಗಡೆ ಚೆಲುವರಾಯ ಸ್ವಾಮಿ ದೇವಸ್ಥಾನ 1 o'clockಗೆಲ್ಲ ಕ್ಲೋಸ್ ಆಗಿಬಿಡುತ್ತೆ. ಸೊ ಹಾಗಾಗಿ ನಾವು ಫಸ್ಟು ಇಲ್ಲಿನೇ ನಮಸ್ಕಾರ ಮಾಡ್ಕೊಂಡು ಆಮೇಲೆ ಮೇಲೆ ಬೆಟ್ಟ ಹತ್ತೋಣ ಅಂತ ಹೇಳಿಬಿಟ್ಟು ಫಸ್ಟು ಚೆಲುವರಾಯ ಸ್ವಾಮಿ ಟೆಂಪಲ್ಗೆ ಹೋದ್ವಿ. ಆ್ಯಂಡ್ ಚೆಲುವರಾಯ ಸ್ವಾಮಿ ಟೆಂಪಲ್ಗೆ ದೇವ್ರಿಗೆ ಸೀರೆ ಮಡ್ಲಕ್ಕಿ ಎಲ್ಲ ತೊಗೊಂಡಿದ್ರು ಅಮ್ಮ. ಸೀರೆ ಮಡ್ಲಕ್ಕಿ ಮತ್ತು ಪಂಚೆ ಶಲ್ಯೆ ಮಾಮೂಲಿ ಪ್ರತಿ ವರ್ಷವೂ ನಾವು ಹೋಗ್ತಾ ಇರ್ತೀವಿ. ಪ್ರತಿ ವರ್ಷವೂ ಇದೇ ರೀತಿ ದೇವ್ರಿಗೆ ಸೀರೆ ಮಡ್ಲಕ್ಕಿ ಎಲ್ಲ ಕೊಡೋ ಒಂದು ಇದಿಟ್ಕೊಂಡಿದ್ದಾರೆ. ಸೊ ಹಾಗಾಗಿ ಇದನ್ನೆಲ್ಲ ಕೊಟ್ಬಿಟ್ಟು ನಾವು ದೇವ್ರಿಗೆ ನಮಸ್ಕಾರ ಮಾಡಿಕೊಂಡು ಆನಂತರ ಬೆಟ್ಟ ಹತ್ತಿದ್ವಿ. ಸಿಕ್ಕಾಪಟ್ಟೆ ಬಿಸಿಲಿತ್ತು, ಕಾಲಿಡೋಕ್ಕಾಗ್ತಾ ಇರಲಿಲ್ಲ, ಅಷ್ಟು ಸುಡ್ತಾಯಿತ್ತು. ಇದು ಮೇ ಬಿ ಒಂದು 11 ಗಂಟೆ ಇರ್ಬೋದು. 11 ಗಂಟೆ ಅಷ್ಟೊತ್ತಿಗೆ ಎಷ್ಟು ಬಿಸಿಲಿತ್ತು ಅಂದರೆ ಅಲ್ಲಿ ನಿಂತ್ಕೊಳ್ಳೋಕ್ಕಾಗ್ತಿರ್ಲಿಲ್ಲ, ಅಷ್ಟು ಬಿಸಿಲಿತ್ತು. ಬೆಟ್ಟ ಹತ್ತಿ ಇಳಿಯೋ ಅಷ್ಟರಲ್ಲಂತೂ ನಮ್ಗೆ ಸುಸ್ತಾಗೋಯ್ತು. ನೀವೇನು ನೋಡ್ತಾ ಇದ್ದೀರಾ, ಇದು ಬಂದುಬಿಟ್ಟು ಈ ಜಾಗ ಬ್ಯಾಕ್ ಸೈಡ್ ಚೆಲುವರಾಯ ಸ್ವಾಮಿ ಟೆಂಪಲ್ ಇದೆ ಅಲ್ಲ, ಅದರ ಬ್ಯಾಕ್ ಸೈಡ್ ಇಲ್ಲಿ ನಿಮಗೆ ಅಕ್ಕ ತಂಗಿ ಕೊಳ ಇದೆಲ್ಲ ಇರುತ್ತೆ. ಬಟ್ ನಾವು ಹೋಗೋಕ್ಕಾಗಲಿಲ್ಲ, ಟೈಮ್ ಆಗಿಬಿಡುತ್ತೆ ಅಂತ ಹೇಳಿಬಿಟ್ಟು ನಾವು ಇಲ್ಲಿಂದ ಬೆಟ್ಟ ಹತ್ತೋಣ ಅಂತ ಬೆಟ್ಟದ ಹತ್ರ ಹೋದ್ವಿ. ಬೆಟ್ಟದ ಮೇಲಿರೋ ದೇವ್ರು ಬಂದುಬಿಟ್ಟು ಯೋಗ ನರಸಿಂಹಸ್ವಾಮಿ ಇದೆ. ನರಸಿಂಹಸ್ವಾಮಿ ಯೋಗ ಮಾಡ್ತಾ ಧ್ಯಾನದಲ್ಲಿ ಕೂತಿರೋ ಅಂಥದ್ದು. ಸೊ ಒಂಥರ. ಆ್ಯಂಡ್ ಇದನ್ನು ನೀವು ಸೈಟ್ ಸೀಯಿಂಗ್ ಅಂದರೆ ಮೇಲ್ಕೋಟೆನೇ ನೀವು ಒಂದು ದಿನ ನೋಡ್ಬೋದು, ವೀಕ್ಷಣೆ ಮಾಡ್ಬೋದು. ಬರೀ ಮೇಲ್ಕೋಟೆಗೆ ನೀವು ಟ್ರಿಪ್ ಅಂತ ಏನಾದರೂ ಬಂದರೆ ತುಂಬಾ ಪ್ಲೇಸಸ್ ಇದೆ. ಬರೀ ಮೇಲ್ಕೋಟೆನೇ ನೀವು ಒಂದಿನ ಪೂರ್ತಿ ನೀವು ನೋಡ್ಕೋಬೋದು, ಅಷ್ಟು ಪ್ಲೇಸಸ್ ಇದೆ ಇಲ್ಲಿ. ಮತ್ತು ತುಂಬ ಫಿಲಮ್ಸ್ ಎಲ್ಲ ಶೂಟಿಂಗ್ ಮಾಡ್ತಾರೆ. ನಾವು ಒಂದು ಸತಿ ಹಿಂದೆ ಹಿಂಗೆ ಬಂದಾಗ ಅಪ್ಪು ಫಿಲಮ್ದು ಅಣ್ಣ ಬಾಂಡ್ ಫಿಲಮ್ ಶೂಟಿಂಗ್ ನಡೀತಾ ಇತ್ತು. ಆ ದಿನ ಅಂತೂ ನಾನು ಇವತ್ತಿಗೂ ನೆನಪು ಮಾಡ್ಕೊಳ್ತೀನಿ. It's a memorable day for me. ಅದನ್ನು ನಾನು ಇವತ್ತಿಗೂ ಮರೆಯಲ್ಲ. ಪುನೀತ್ ರಾಜ್ಕುಮಾರ್ ಸರ್ನ ಅವತ್ತು ಮೀಟ್ ಮಾಡಿದ್ದಿರ್ಬೋದು, ಮಾತಾಡ್ಸಿದ್ದಿರ್ಬೋದು. It's a wonderful day. ನಾನಿನ್ನು ಆವಾಗ ಮೇ ಬಿ 8th standard ಅಥವಾ ನಾನು ಒಂದು 10th standard ಇದ್ದೆ ಅನಿಸುತ್ತೆ. ಸೊ ಲಾಂಗ್ ಬ್ಯಾಕ್ ಅದು. ಮೇಲ್ಕೋಟೆಗೆ ಹೋದಾಗೆಲ್ಲ ಆ ಪ್ಲೇಸು, ಆ ಜಾಗನ ನೆನಪು ಮಾಡ್ಕೊಳ್ದೆ ಬರೋದೇ ಇಲ್ಲ. ಸೊ ಎಸ್, ಈಗಲೂ ಕೂಡ ನೆನಪಾಯಿತು. ಹಾಗಾಗಿ ಇದು ಒಂದು ವಿಷಯನ ನಾನು ನಿಮ್ಮ ಹತ್ರ ಶೇರ್ ಮಾಡಿಕೊಂಡೆ. ಸೊ ಇದು ಬೆಟ್ಟದ ಮೇಲಿರೋವಂಥ ಯೋಗ ನರಸಿಂಹಸ್ವಾಮಿ ಟೆಂಪಲ್. ಆ್ಯಂಡ್ ನೀವು ಬೆಟ್ಟದ ಮೇಲೆ ನಿಂತ್ಕೊಂಡು ಈ ರೀತಿ ವ್ಯೂ ನೋಡಿದ್ರೆ ನಿಮಗೆ ಫುಲ್ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಅಂದರೆ ಸಖತ್ತಾಗಿ ಕಾಣಿಸುತ್ತೆ ಪ್ಲೇಸ್ ಎಲ್ಲ. ಆ್ಯಂಡ್ ಎಸ್ ಫ್ರೆಂಡ್ಸ್, ಬೆಟ್ಟ ಪೂಜೆ ಎಲ್ಲ ಮುಗಿಸ್ಕೊಂಡು ನಾವು ಮತ್ತೆ ರಿಟರ್ನು ಹೊರಟ್ವಿ. ರಿಟರ್ನ್ ಒಂದು 1:30 ಅಷ್ಟರಲ್ಲೆಲ್ಲ ಹೊರಟ್ವಿ. 1:30 2 o'clock ಅಷ್ಟರಲ್ಲೆಲ್ಲ ನಾವು ರಿಟರ್ನ್ ಹೊರಟ್ವಿ. ಅಂದರೆ ನಾವು ಚಿಕ್ಕಯಕ್ಕಟಿ ಹತ್ರ ಇರೋವಂಥ ಹೆಣ್ದೇವ್ರ ದೇವಸ್ಥಾನಕ್ಕೆ ಹೋಗಬೇಕಿತ್ತು. ಸೊ ಹಾಗಾಗಿ ನಾವು ರಿಟರ್ನ್ ಹೊರಟ್ಬಿಟ್ಟು ಹೆಣ್ದೇವ್ರ ದೇವಸ್ಥಾನ, ನಮ್ಮ ತಂದೆ ಅವ್ರ ಮನೆ ದೇವರು ಮುದ್ದಮ್ಮ ಮತ್ತು ಮಾರಮ್ಮ ಅಂತ ಹೇಳಿಬಿಟ್ಟು ಅಲ್ಲಿ ಟೆಂಪಲ್ಗೆ ಹೋಗ್ಬಿಟ್ಟು, ಅಲ್ಲಿ ಪ್ರತಿ ಮಂಗಳವಾರ ಮಾತ್ರ ಆ ಟೆಂಪಲ್ ತೆಗ್ದಿರುತ್ತೆ, ಬೇರೆ ದಿನಗಳಲ್ಲಿ ತೆಗ್ದಿರಲ್ಲ. ಸೊ ಹಾಗಾಗಿ ನಾವು ಮಂಗಳವಾರ ಮಂಗಳವಾರನೇ ನೋಡಿಕೊಂಡೇ ಹೋಗ್ತೀವಿ. ಬೇರೆ ದಿನದಲ್ಲಿ ಹೋದರೆ ಹೆಣ್ದೇವ್ರ ದೇವಸ್ಥಾನ ತೆಗ್ದಿರಲ್ಲ. ಸೊ ಹಾಗಾಗಿ ಎರಡು ಆ ರೂಟಲ್ಲಿ ಹೋದರೆ ನಮಗೆ ಎರಡು ದೇವರು ಮುಗಿಬೇಕು, ಫುಲ್ ಅಷ್ಟು ಮನೆ ದೇವ್ರನ್ನ ಮುಗಿಸ್ಕೊಂಡು ನಾವು ಬರೋ ಥರ ಇರಬೇಕು. ಸೊ ಹಾಗಾಗಿ ಮಂಗಳವಾರನೇ ಹೋಗ್ತೀವಿ. ಸೊ ಫ್ರೆಂಡ್ಸ್, ಈಗ ನೀವೇನು ನೋಡ್ತಾ ಇದ್ದೀರಾ, ಇದು ಹೆಣ್ದೇವರು. ಆ್ಯಂಡ್ ಇಲ್ಲಿಗೆ ಮುದ್ದಮ್ಮನ ಟೆಂಪಲ್ಗೆ ವಿಶೇಷ ಏನಂದರೆ, ಅಲ್ಲಿ ನಾವೇನು ತೊಗೊಂಡು ಹೋಗಲ್ಲ ದೇವಸ್ಥಾನಕ್ಕೆ. ಆ್ಯಕ್ಚುಲಿ ಬಾಳೆಗೊನೆ ಪ್ರತಿ ವರ್ಷಕ್ಕೆ ಒಂದು ಸತಿ ಜಾತ್ರೆ ಆಗುತ್ತೆ. ಆ ಟೈಮಲ್ಲಿ ಬಾಳೆಗೊನೆನ ಪೂರ್ತಿ ಟೆಂಪಲ್ ಪೂರ್ತಿ ಬಾಳೆಗೊನೆನೇ ಇಟ್ಟಿರ್ತಾರಂತೆ. ಹಂಗಾಗಿ ನಾವು ಜಸ್ಟ್ ಒಂದು ಚಿಪ್ ಬಾಳೆಹಣ್ಣು ಮಾತ್ರ ತೊಗೊಂಡು ಹೋಗಿ ದೇವ್ರಿಗೆ ಪೂಜೆ ಮಾಡ್ಕೊಳ್ತೀವಿ. ಆ್ಯಂಡ್ ಇದು ಬಂದುಬಿಟ್ಟು ಮಾರಮ್ಮನ ಟೆಂಪಲ್ಲು. ಇಲ್ಲಿ ನಾವು ತಂಬಿಟ್ಟು ಆರತಿ, ಮೊಸರನ್ನ, ನೈವೇದ್ಯ ಇದನ್ನೆಲ್ಲ ಮಾಡಿಕೊಂಡು ದೇವ್ರಿಗೆ ಸೀರೆ ಮಡ್ಲಕ್ಕಿ ಎಲ್ಲ ಕೊಟ್ಬಿಟ್ಟು ಪೂಜೆ ಮಾಡಿಸ್ಕೊಂಡು ಬರ್ತೀವಿ. ಆ್ಯಂಡ್ ಎಸ್, ಇದಿಷ್ಟು ಇವತ್ತಿನ ಒಂದು ವಿಶೇಷವಾದಂಥ ವ್ಲಾಗ್. ನಿಮ್ಮೆಲ್ರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಸೊ ಇಷ್ಟ ಆಗಿದರೆ ದಯವಿಟ್ಟು ವಿಡಿಯೋನ ಲೈಕ್ ಮಾಡಿ ಹಾಗೂ ಶೇರ್ ಮಾಡಿ. Thank you, tata, bye bye.